ಇದು ಅಂಗಡಿಗೆ ಮಾಡಾಕತ್ತೀವಿ ರೀ, ಅಂಗಡಿಗೆ
ಹ್ಞೂ ಹ್ಞೂ
ನಮ್ದು ದಿನಾನು ಇದೇ ಕೆಲಸ.
ಹೌದಲ್ರಿ.
ಡೈಲಿ ಮನ್ಯಾಗ ಮಾಡಿ ಮಾರೋದ್ರಿ.
ಹ್ಞೂ ಹ್ಞೂ ಹ್ಞೂ
ಬಂದಿರ್ತಾರ ನಾಟಕ ನೋಡಕ್ಕೆ ಬಂದವರಿಗೆ.
ತೀರ್ಥಯಾತ್ರೆ ಸ್ವಾರ್ಥ ಯಾತ್ರೆ, ತೀರ್ಥಯಾತ್ರೆ ಸ್ವಾರ್ಥ ಯಾತ್ರೆ.
ಹಾಂ ಹ್ಞೂ ರೀ, ಅದೇ ಅದೇ.
ಹ್ಞೂ
ಹ್ಞೂ
ಹುಡುಗನ ಹೆಸ್ರು ಏನು ರೀ?
ಅಪ್ಪು ರೀ.
ಅಪ್ಪು. ಹಾಂ, ಭಾರಿ ಇಟ್ರಿಲ್ಲ.
ಹಾಂ, ಕೊನೆ ಮಗ, ಲಾಸ್ಟ್ ಮಗ.
ಹಾಂ ಹಾಂ.
ಹಾಯ್ ಏನಲ್ಲಿ.
ಹಾಯ್. ಅಕ್ಕಾವ್ರ ಹೆಸ್ರು ಹೇಳ್ರಿ ಹಂಗೆ, ನಾಚಾಕ್ತೀರೇನು?
ನನ್ನ ಹೆಂಡತಿ ಹೆಸರು ಚಂದ್ರಕಲಾ ಅಂತ.
ಹ್ಞೂ.
ನನ್ನ ಭಾಗ್ಯ ದೇವತೆ.
ಅಬ್ಬಾ, ಹಾಂ, ಅಡ್ಡಿಲ್ಲ.
ಏನು ಮತ್ತು ನಾವು ಏನಾರೇ ಅದೀವಿ ಅಂತಂತಂದ್ರೆ ಆಕಿಂದು ಭಾಳ ಇಂಪಾರ್ಟೆಂಟ್, ಆಕಿನೇ ಮೇನ್.
ಹ್ಞೂ ಹ್ಞೂ ಈ ಭಾಗ್ಯ ದೇವತೆ ಎಲ್ಲರಿಗೂ ಸಿಗೋದಿಲ್ಲ ರೀ.
ಹಾಂ, ಎಲ್ಲರಿಗೂ ಸಿಗಲ್ಲ.
ಹ್ಞೂ
ಪ್ರತಿಯೊಬ್ಬ ಗಂಡಿನ ಯಶಸ್ಸಿನಿಂದ ಒಂದು ಹೆಣ್ಣು ಇರ್ತೈತೆ ಅಂತ ಹೇಳ್ತಾರಲ್ರಿ.
ಇರ್ತಾರ್ರಿಪ್ಪ, ಜೋಡಿ ಸರ್ವನಾಶಕ್ಕೊಂದು ಹೆಣ್ಣು ಇರ್ತೈತಿ. ನಿಮ್ಮ ಪುಣ್ಯ ಯಶಸ್ಸಿನಿಂದ ಹೆಣ್ಣು ಐತಿ.
ನನ್ನ ಯಶಸ್ವಿ ಐತಿ.
ಕರೆ ಸುಡ್ರ ಹೇಳೋದು.
ಹಾಂ, ಅಂದ್ರೆ ನಾವೆಲ್ಲ ಭಾಳ ತೊಂದರೆ ಒಳಗೆ ಭಾಳ ಕಷ್ಟದಾಗ ಇದ್ದಾಗ ಬಂದು ಕೈ ಹಿಡಿದು ಇಲ್ಲಿವರೆಗೂ ನುಗ್ಗಿಸ್ಕೊಂಡ್ ಬಂದು ಜೀವನ.
ಹ್ಞೂ ಇವತ್ತು ಮೊಬೈಲ್ದಾಗ ನೋಡ್ರಿ, ಇವತ್ತು ಫೇಸ್ಬುಕ್ದಾಗ ಬಂದೈತಿ, ಸೆಲ್ಫಿ ನೀವು ಮಾಡಿ ಗಂಡನ ಹೊಳೆಗೆ ನುಗ್ಗಿಸ್ಯಾಳ.
ಅಯ್ಯಯ್ಯಪ್ಪ.
ಏನು ಮಾಡ್ತೀರಿ?
ಅದು ಅದಕ್ಕೆ ನೀವು ಭಾಗ್ಯವಂತಿದ್ರಿ, ಹಿಂಗೆ ಇರಿ ಸದಾ.
ಮಹಾ ಮಹಾಮಾತೆ
ನೂರು ವರ್ಷ ನೂರು ವರ್ಷ ಗಂಡ ಐತಿ, ಹಿಂಗೆ ಇರಿ. ಹ್ಞೂ ಜಗನ್ಮಾತೆಯರು.
ಜಗನ್ಮಾತೆಯರವರು.
ಚಾಲು ಮಾಡಿದೆ. ಓಕೆ. ಆತ್ಮೀಯ ವೀಕ್ಷಕರೇ, ನಮಸ್ಕಾರಗಳು. ಸಾಮಾನ್ಯವಾಗಿ ರಂಗಭೂಮಿಯಲ್ಲಿ ಕಲಾವಿದರು ಭಾಳ ಪ್ರಸಿದ್ಧಾಗಿರ್ತಾರೆ. ಅವರ ಅಭಿನಯ, ಅವರ ಒಂದು ಸಂಗೀತ ಹಾಡುಗಾರಿಕೆ ಎಲ್ಲದಿಂದ ಅವರು ಪ್ರಖ್ಯಾತಿ ಪಡಿತಾರೆ. ಆದರೆ ಅವರ ಯಶಸ್ಸಿನ ಹಿನ್ನೆಲೆಯಾಗಿ ಸಂಗೀತ ನಿರ್ದೇಶಕರು, ಸಂಗೀತ ಗಾಯಕರು ಎಲ್ಲ ಇರ್ತಾರೆ. ಆ ನಿಟ್ಟಿನೊಳಗೆ ನಮ್ಮ ಇಲ್ಲೇ ಸಾಂಪ್ರದಾಯಿಕ ನಮ್ಮ ಹಳೆ ಗೆಳೆಯರು ಇವರು ಇಪ್ಪತ್ತ್ಮೂವತ್ತು ವರ್ಷದಿಂದ ಬಸಲಿಂಗಪ್ಪ ಕೊಡ್ಲಿ ಅಂತ ವಿಶ್ವಜ್ಯೋತಿ ಪಂಚಾಕ್ಷರಿ ನಾಟ್ಯ ಸಂಘ ಜೇವರ್ಗಿ ರಾ ಜೇವರ್ಗಿ ರಾಜನವ್ರ ಕಂಪನ್ಯಾಗ ಭಾಳ ವರ್ಷ ಆತು ಮಾ ಸಂಗೀತ ಸೇವೆ ಮಾಡ್ತಾ ಇದ್ದಾರೆ. ಪತ್ರಿಕೆಯಲ್ಲೆಲ್ಲ ಹಾಕಿದ್ದೆ ಅವ್ರ ಬಗ್ಗೆ. ಅವರು ತಮ್ಮ ಬ್ರಹ್ಮ ಅವರು ನಮ್ಮ ಭಾಳ ಪ್ರೀತಿ ಆತ್ಮೀಯರಿದ್ದರು ಮೊದಲು. ಈಗ ಅವ್ರ ಜೋಡಿ ಸ್ವಲ್ಪ ಒಂಚೂರು ನಿಮಗೋಸ್ಕರ ಒಂಚೂರು ಅನುಭವ ಕೇಳೋಣ. ಹಾಂ ಅಣ್ಣ, ಇದು ನೀವು ಕಂಪ್ನಿ ಮೂಲ ನೀವು ಕಲಾವಿದ್ರ ಕುಟುಂಬ ಅಲ್ಲ ನಿಮ್ಮದು?
ಹೌದು, ತಂದೆಯವರು ಕಲಾವಿದರೇ, ವೀರಶೆಟ್ಟಿ ಕೋಡ್ಲಿ ಅಂತ ನಮ್ಮ ತಂದೆಯವ್ರ ಹೆಸರು.
ಹ್ಞೂ ಹ್ಞೂ ಹ್ಞೂ
ಅವರು ಮುಂಚೆ ಎಲ್ಲ ಕಂಪ್ನಿ ಮಾಲೀಕರವರು.
ಅವ್ರ ಕಂಪ್ನಿ ಹೆಸರಿನವ್ರದ್ದು ನಿಮ್ಮ ತಂದೆಯವ್ರು ಮಾಡಿದ ಕಂಪ್ನಿ ಹೆಸರು?
ಬ್ರಹ್ಮಾನಂದ ನಾಟ್ಯ ಸಂಘ ತೇರದಾಳ ಅಂತ ನಮ್ಮ ತಂದೆಯವರು.
ಓ, ಅದನ್ನೇ ತಮ್ಮ ಮಗನಿಗೆ ಇಟ್ಟಿದ್ರು ಅವ್ರ ಹೆಸರು, ಬ್ರಹ್ಮಾನಂದ ನಾಟ್ಯ ಸಂಘ ತೇರದಾಳ.
ಹೌದು, ಬ್ರಹ್ಮನಿಗೆ ತಮ್ಮನಿಗೆ ಅದೇ ಹೆಸರಿಟ್ಟಿದ್ರು.
ಹಾಂ
ಅದು ಮುಂದೆ ಬಂದಾಯ್ತು. ಆ ಕಂಪ್ನಿ ಬಂದಾದಮೇಲೆ ಎಲ್ಲ ನಾವು ಚಿಕ್ಕ ಚಿಕ್ಕವ್ರು, ಏಳು ಜನ ಮಕ್ಕಳು ನಮ್ಮ ತಾಯಿಗೆ, ನಾಲ್ಕು ಜನ ಅಕ್ಕ ತಂಗಿಯರು ನನಗೆ.
ಹ್ಞೂ ಹ್ಞೂ ಸ್ವಲ್ಪ ಜೋರಾಗಿ ಹೇಳ್ರಿ ಅಂದ್ರೆ.
ನಾಲ್ಕು ಜನ ಅಕ್ಕ ತಂಗಿಯರು.
ಹ್ಞೂ
ಬಸವರಾಜ್ ಅಂತ ದೊಡ್ಡಣ್ಣವರು, ಪ್ರೇಮ ಜೇವರ್ಗಿ ಅಂತ ನನ್ನ ಅಕ್ಕ, ನನ್ನವರು ದೊಡ್ಡ ಅಕ್ಕ ಅವರು.
ಹ್ಞೂ ಹಾಂ ಹಾಂ
ಆಮೇಲೆ ನಾಗಮ್ಮ ಅಂಥೇಳಿ ಅವ್ರ ಮೇಲೆ ನಾನು, ಆಮೇಲೆ ಬ್ರಹ್ಮ, ಬ್ರಹ್ಮನ ಮೇಲೆ ಅನ್ನು, ಅನ್ನಪೂರ್ಣ ಆದಮೇಲೆ ಲಕ್ಷ್ಮಿ ಅಂತ ಕೊನೆಯ ತಂಗಿ.
ಹ್ಞೂ ಹ್ಞೂ
ಒಟ್ಟು ಏಳು ಜನ ಕಲಾರಂಗದಲ್ಲಿ ಇದ್ದೀವಿ ನಾವು ಏಳು ಜನನೂ.
ಮತ್ತಿದು ತೇರದಾಳ ಅಂತ ಊರು ನಿಮ್ಮದು ಪ್ರಾಪರ್ ಊರು ರೀ?
ನಮ್ಮ ಪ್ರಾಪರ್ ಊರು ಗುಲ್ಬರ್ಗ ಜಿಲ್ಲೆ ಜೀವಣಿಗೆ ಅಂತ.
ಜೀವನಿಗೆ
ಹಾಂ, ನಮ್ಮ ತಂದೆಯವರು ಈ ಕಡೆ ಈ ಸೈಡ್ ಕ್ಯಾಂಪ್ ಮಾಡಿದಾಗ ತೇರ್ದಾಳದಿಂದ ಅಭಿಮಾನಿಗಳೆಲ್ಲ ಒಂದು ಸಂಸ್ಥೆ ಕಟ್ಟಿ ಕೊಟ್ಟಿದ್ದರು.
ಸೇರಿ. ಹ್ಞೂ ಎಷ್ಟು ವರ್ಷ ಆಯ್ತು ರೀ ಕಂಪ್ನಿ ಮಾಡಿ?
ಹ್ಞೂ
ಎಷ್ಟು ವರ್ಷದಿಂದ ಮಾಡಿದ್ರು ಅವರು?
ಅವರು ಒಂದು ಸುಮಾರು ನಾವೆಲ್ಲ ಚಿಕ್ಕ ಚಿಕ್ಕವ್ರು ಅವಾಗ, ನಮಗೆ ಭಾಳ ಅಂತಂದರೆ ಏಳು ಎಂಟು ವಯಸ್ಸು.
ಅಂದ್ರೆ ನಿಮ್ಮ ಸ್ವಂತ ಕಂಪ್ನಿಯಲ್ಲಿ ನಿಮ್ಗೆ ಅಭಿನಯ ಮಾಡ್ಲಿಕ್ಕೆ ಅವಕಾಶ ಸಿಕ್ಕೇ ಇಲ್ಲ, ಅದು ಬೇಜಾರಾಗುತ್ತದೆ.
ಇಲ್ಲ ಇಲ್ಲ.
ಯಾಕಂದ್ರೆ ನೋಡಿದ್ರಿ ಹಂಗೆ ನೆನಪೈತಿ, ನೋಡಿದ ನೆನಪೈತಿ ಕಂಪ್ನಿ.
ಹಾಂ ಹಾಂ ಮುಂದೆ ನಮ್ಮ ತಾಯಿಯವರು, ನಾವು ಒಂದು ಹನ್ನೊಂದು ವಯಸ್ಸಿದ್ದಾಗ ನಮ್ಮ ತಾಯಿಯವ್ರು ತೀರ್ಕೊಂಡ್ರು.
ಹಾಂ ಹಾಂ
ತೀರ್ಕೊಂಡ್ಮೇಲೆ ನಾವು ಈ ಈ ರಂಗಕ್ಕೆ ಬರಬಾರ್ದು, ಇದು ಸರಿ ಇಲ್ಲ, ಇದು ರಂಗ ಏನು ಬದುಕಾಗ್ತೈತಿ ನಾಟಕ ಕಂಪ್ನ್ಯಾಗ ಕಲಾರಂಗದೊಳಗೆ ಹಾಗೆ ಹೀಗೆ ಅಂತ ನಮ್ಮ ತಂದೆ ತಾಯಿಗೆ ಒಂಥರ ಇದ್ರ ಬಗ್ಗೆ ತಂದೆಗೆ ಇರಲಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ತಾಯಿಯವರು ಭಾಳ ಸ್ವಲ್ಪ ಮಾಲಿಗೀಲಿಯಲ್ಲಿ ಅನುಭವಿಸಿದ್ರಲ್ಲ ತೊಂದರೆಗಳು, ಹಿಂಗಾಗಿ ನಮ್ಮ ಮಕ್ಳು ಬರೋದು ಬೇಡ ಅಂತ ಊರಲ್ಲಿ ಇಟ್ಟಿದ್ರು ನಮಗೆ.
ಹೌದು ಹೌದು, ನೀವು ಹೇಳಿದ್ರಿ ನೆನಪಿದ್ದಂಗೆ ಇಲ್ಲಿ ಕೊಟ್ಟೂರು ಕ್ಯಾಂಪ್ನಾಗನ ಅದು ಅವತ್ತು ಹಿಂದೊಮ್ಮೆ ಹೇಳಿದ್ರಲ್ಲ, ಅಲ್ಲಿ ಅದು ನಂಗೆ ಆ ಕಡೆ ಹೋದಾಗ ನೆನಪಾಕತ್ ನೀವು ಹೇಳಿದ್ದ.
ಹ್ಞೂ ಊರಲ್ಲೇ ನಮಗೆಲ್ಲ ಸ್ಕೂಲಿಗೆ ಅದು ಕಳಿಸಿದ್ರು. ಅಕಾಲಿಕವಾಗಿ ತಾಯಿ ತೀರ್ಕೊಂಡ್ಬಿಟ್ರು ನಮ್ಗೆ ಹತ್ತು ಹನ್ನೊಂದು ವಯಸ್ಸಿದ್ದಾಗ.
ಹ್ಞೂ
ಆ ಕಲಾದೇವತೆ ನಮ್ಗೆ ಏಳು ಜನರನ್ನ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಲು ಕೊನೆಗೆ.
ಮೊಟ್ಟ ಮೊದಲು ನೀವು ಸೇರಿದ ಕಂಪ್ನಿ ಯಾವುದು?
ಮೊದಲು ನಾನು ಮಮತಕ್ಕ ಗೊತ್ತಲ್ಲ ರೀ, ಮಂಡಲಗಿರಿ ಮಮತಕ್ಕರು.
ಹಾಂ ಹಾಂ ಹಾಂ
ನಮ್ಮ ತಾಯಿ ತೀರ್ಕೊಂಡ್ಮೇಲೆ ನಮ್ಮ ಶಾರದಕ್ಕ ಮಮತಕ್ಕರ ಹತ್ರನೇ ನಾನು ಬೆಳೆದಿದ್ದು.
ಮಮತಕ್ಕನ್ ನಿಮ್ಮ ಸಂಬಂಧಿಕರು ಅವರು?
ಅಂದ್ರೆ ದೊಡ್ಡಮ್ಮನ ಮಗಳು, ನಮ್ಮ ತಾಯಿ ಅಕ್ಕವ್ರ ಮಗಳು ಮಮತಕ್ಕ.
ಹಾಂ ಹಾಂ ಹೌದನ್ರಿ. ಹ್ಞೂ
ನಮ್ಮ ತಾಯಿ ತೀರ್ಕೊಂಡ್ಮೇಲೆ ಮತ್ತು ನಮಗೆಲ್ಲ ಈ ಕರುಳಿನ ಕೂಗು ಪಿಕ್ಚರ್ನಲ್ಲಿ ಹಂಚ್ಕೊಂತಾರಲ್ಲ ಮಕ್ಕಳಿಗೆ, ನೀ ಅವನಿಗೆ ಒಯ್ಯಿ, ನೀ ಇವ್ನಿಗೆ ಒಯ್ಯಿ, ಆ ಥರ ನಮಗೆ ಅಲ್ಲಿ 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 ಹಂಚ್ಕೊಂಬಿಟ್ರು ನಮಗೆ.
ಏ ನೆನಪು ನೆನಪಾದ್ರೆ ಏನಾಗುತ್ತೆ, ಅದು ಕೊರಿತೈತೆ ಅದು ಆ್ಯಕ್ಚುಲಿ ಪಿಕ್ಚರ್ ನೆನಪು ದೃಶ್ಯಗಳು. ಅಲ್ಲ, ಇಷ್ಟು ಈಗ ಇದೆಲ್ಲ ಜಗ ಜಗ ಬೆಳಕ ಭಾಳ ಚಂದ ಕಾಣ್ತದೆ ನೋಡಲಿಕ್ಕೆ.
ಹಾಂ, ನಮ್ಮ ಹಿಂದಿನ ಜೀವನ ಭಾಳ ಬೇರೆ.
ಆದರೆ ಆದರೆ ನಿಮಗೆ ಹೆಂಗೆ ಅನ್ಸುತ್ತೆ ಈ ರಂಗಭೂಮಿಗೆ ಬಂದಮೇಲೆ? ಇಲ್ಲ, ಮೊದಲು ನೀವು ಸಂಗೀತ ಒಳಗೆ ಸೇವೆ ಮಾಡ್ಕೊತ ಬಂದಿರ ಅಥವಾ ಕಲಾವಿದ ಆಗ್ಬೇಕಂತ ಇದು ಹೆಜ್ಜೆ ಇಟ್ರಿ ಮೊಟ್ಟ ಮೊದಲು ನೀವು?
ಇಲ್ಲ, ತಾಯಿ ತೀರ್ಕೊಂಡ್ಮೇಲೆ ನಾನು ಸ್ವಲ್ಪ ದಿನ ಹುಮನಾಬಾದಲ್ಲಿ ಟೈಲರಿಂಗ್ ಕಲಿಬೇಕಂತ ಹೋದವನು ನಾನು.
ಹಾಂ ಹಾಂ
ಆಮೇಲೆ ನಮ್ಮ ಶಾರದಕ್ಕ, ಮಮತಕ್ಕರಕ್ಕಿಂತ ದೊಡ್ಡವರು ಶಾರದಕ್ಕ, ಅವರು ನಾಟಕ ಕಂಪ್ನಿಗೆ ಬಂದುಬಿಟ್ರು.
ಹ್ಞೂ ಹ್ಞೂ ಅಂದ್ರೆ ಫಸ್ಟ್ ಪಾರ್ಟ್ ಮಾಡಿದ್ರ ನೀವು?
ಜೊತೆಗೆ ನನಗೆ ಕರ್ಕೊಂಬಂದರು.
ಹ್ಞೂ ಹ್ಞೂ
ಇಲ್ಲ, ಗುಡಿಗೇರಿ ಕಂಪ್ನಿಯಲ್ಲಿ ಈ ಗುಡಿಗೇರಿ ನಮ್ಮ ಬಸಣ್ಣ ಅವ್ರು ಅಂತೇಳಿ ಕಂಪ್ನಿ ಮಾಡಿದರು.
ಹ್ಞೂ
ಅಂದ್ರೆ ಗುಡಿಗೇರಿ ಎನ್ ಬಸವರಾಜ್ ಅವ್ರ ಅಣ್ಣಾರ ಮಕ್ಕಳು ಅವರು, ಅವ್ರ ರಿಲೇಷನ್ನು ಅವ್ರು ಬಸಣ್ಣ ಎಚ್ಚರ ತಂಗಿ ಎಚ್ಚರ ನಾಟಕ.
ಹಾಂ ಹಾಂ ಹ್ಞೂ ಅವ್ರು ಮಾಡಿದ್ರು ಹೌದು ಕೇಳಿದ್ವಿ. ಹ್ಞೂ
ಆವಾಗ ನಮ್ಮ ಅಂಗಡಿ ರಜೆ ಇರ್ತಿತ್ತು. ನಾ ಟೈಲ್ರಿಂಗ್ ಕೆಲ್ಸಕ್ಕೆ ಕಳಿಸ್ತಿದ್ರು ನಮ್ಮ ಮಾಮ.
ಹ್ಞೂ
ಕ್ಯಾಂಪ್ ಎಲ್ಲಿರ್ತೈತೆ ಅಲ್ಲಿ ಒಂದು ಟೈಲ್ರಿಂಗ್ ಅಂಗಡಿ ಹೇಳಿ ನಮ್ಮ ಅರವಿಂದ್ ರಾಸುರ್ ಅಂತೇಳಿ ನಮ್ಮ ಹಾಂ ಹಾಂ ರಬ್ಕವಿಗೆ ಅದಾರ.
ಹ್ಞೂ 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 ಓ ಹೋ ಗೊತ್ತೈತೆ ಕಲಾವಿದರು ರಬ್ಕಾಗ ಅದಾರ. ಹ್ಞೂ ಹ್ಞೂ
ಅಲ್ಲಲ್ಲಿ ಅಂಗಡಿಗಳಲ್ಲಿ ಹೇಳಿ ಕಳಿಸ್ತಿದ್ರು. ಭಾನುವಾರ ರಜೆ ಇರ್ತಿತ್ತಲ್ಲ, ಬಂದು ನಾಟಕ ನೋಡೋಕೆ ಬರ್ತಿದ್ದೆ ನಾನು.
ಹ್ಞೂ
ಅವಾಗ ಎಚ್ಚರ ತಂಗಿ ಎಚ್ಚರ ದೊಡ್ಡ ಪ್ರಸಿದ್ಧ ನಾಟಕ ಅದು. ಎಲ್ಲಿ ಹೋದರೂ ನೂರಾರು ಪ್ರಯೋಗಗಳಾಗ್ತಿತ್ತು.
ಹ್ಞೂ ಹೌದು. ಹ್ಞೂ
ಅವಾಗ ನಮ್ಗೆ ಇದ್ರ ಗೀಳು ಬಿಡಬೇಕಲ್ಲ, ಅದು ಬ್ಲಡ್ಡಲ್ಲಿ ಬಂದಿದ್ದು.
ಹ್ಞೂ ಹೌದು.
ಅಲ್ಲಿ ತಬಲಾ ಮೇಷ್ಟ್ರು, ಸಂಗೀತ ಮೇಷ್ಟ್ರ ಹತ್ರ ಕುಂತ ಸ್ವಲ್ಪ ಹಂಗೆ ಬಾರಿಸ್ತಾ ಬಾರಿಸ್ತಾ
ಅಂದ್ರೆ ಮೊಟ್ಟ ಮೊದಲು ನೀವು ಅಭಿನಯಕ್ಕಿಂತ ಸಂಗೀತ ಕಡೆನೇ ಹೋಗಿದಾವಲ್ಲ ಸರಿ, ಹೊರಗೆ ಪೋಸ್ಟರ್ ಇದ್ಲ ನೀವು ಯಾವುದೋ ಪಾತ್ರ ಮಾಡಿರಿ ಇಲ್ಲಿ ಥಿಯೇಟ್ರ್ ಹೊರಗಡೆ.
ಹೋಲು ಮಾಡಿದ್ದೇನೆ ರೀ, ಮುಂಚೆ ಪಾತ್ರಗಳು ಮಾಡೀನಿ.
ನಿಮಗೆ ತೃಪ್ತಿ ಸಿಗೋದು ಸಂಗೀತ ಹೊಡೆಯುವಾಗ ಅಥವಾ ಆ್ಯಕ್ಟಿಂಗ್ ಮಾಡುವಾಗ ಹೆಚ್ಚು ಮನಸ್ಸಿಗೆ ಖುಷಿ ಆಗೋದು?
ನನಗೆ ಹೆಚ್ಚಿಗೆ ನನಗೆ ತೃಪ್ತಿ ಇರೋದಲ್ಲೇ ಸಂಗೀತದಲ್ಲಿ.
ಸಂಗೀತ.
ಹಾಂ, ಆಮೇಲೆ ನಮ್ಮಲ್ಲಿ ನನ್ನ ಜೀವನದಾಗ ಆಗಿದ್ದ ಆಘಾತಗಳು, ನೋವುಗಳು ಭಾಳಷ್ಟು. ನಾನು ಇವತ್ತು ಏನಾದರೂ ಒಂದು ಸ್ವಲ್ಪ ಬದುಕಿದ್ದೇನಂತಂತಂದ್ರೆ ಆ ತಾಯಿ, ಆ ತಾಯಿ ಪುಣ್ಯ, ಸಂಗೀತದಿಂದನೇ ನನಗೆ.
ಹ್ಞೂ ಹ್ಞೂ ಇದು ಸಂಗೀತ ಸರಸ್ವತಿ ತಾಯಿ.
ಮರೀತೀನಿ ಅಲ್ಲಿ, ಮರೀತೀನಿ ಅಲ್ಲಿ ನೋವುಗಳು ಮರ್
ವೈವಾಹಿಕ ಜೀವನ ಹೇಗೆ ನಿಮಗೆ ಮನೆಯಲ್ಲಿ ಅಕ್ಕವ್ರ ಪ್ರೋತ್ಸಾಹ ಇದೆ ನಿಮ್ಮ ಕಲೆಗೆಲ್ಲ?
ಹ್ಞೂ ಅಕ್ಕಾರ ಪ್ರೋತ್ಸಾಹ ಐತ್ರಿ, ಮಾಮಾರ ಪ್ರೋತ್ಸಾಹ, ಹೆಚ್ಚಿನ ಸಹಕಾರ.
ಹ್ಞೂ ಯಾಕಂದರೆ ಮುಖ್ಯವಾಗಿ ಕಲಾವಿದನಿಗೆ ಅದೇ ಬೇಕಂತ ನನ್ನ ಭಾವನೆ ಒಟ್ಟಿನಲ್ಲಿ.
ಹಾಂ, ನಮ್ಮ
ಅಲ್ಲ, ಆ ನಿಟ್ಟೊಳಗೆ ನೀವು ನಿಮಗೆ ನಿಮ್ಮ ಅನುಭವ ಹೇಗಿದೆ? ತ ಇದು ಮನೆಯಲ್ಲಿ ಹೆಂಡತಿಯವ್ರ ಪ್ರೋತ್ಸಾಹ ನಿಮಗಿದೆ ಸಾಕಷ್ಟು, ಹೌದಲ್ಲ?
ಭಾಳ ಬಹಳ ಬಹಳ ಪೂ ಭಾಳ ಪೂಜ್ಯ ಭಾವನೆಯಿಂದ. ಆದಮೇಲೆ ನಾನು ಭಾಳ ಡ್ರಿಂಕ್ ಮಾಡ್ತಿದ್ದೆ. ನಾನು ಬದುಕಬೇಕನ್ನೋ ಆಸೆನೇ ಇರಲಿಲ್ಲ.
ಅದು ನಮಗೆ ಎಷ್ಟು ಆಘಾತ ಆಗಿದೆ ಮತ್ತು ನಿಮಗೆ ಹೆಂಗಾಗಿರೋದು ಅದು?
ಹಾಂ, ಸಾರ್ ಗುಡ್ಡ ಬಿದ್ದು ತಲೆ ಮೇಲೆ ಬಿದ್ದಂಗೆ. ಬ್ರಹ್ಮ ತೀರ್ಕಂಡ ಒಂದು ತಿಂಗಳಲ್ಲಿ ಅಣ್ಣ, ದೊಡ್ಡಣ್ಣ ತೀರ್ಕೊಂಡ್ಬಿಟ್ರು.
ಹ್ಞೂ
ದೊಡ್ಡ ಆಘಾತ. ಸಂಸ್ಥೆ ಇದ್ದ ಸಂಸ್ಥೆ ನಿಂತು ಬಿಡ್ತು ಎರಡು ಸಾವಿರದ.
ಮತ್ತು ನಿಮ್ಮ ಸ್ವಂತ ಕಂಪ್ನಿ ತೆಗೆದ್ರಲ್ಲ ಇದು ಈ ಒಂದು ಹತ್ತು ಹದಿನೈದು ವರ್ಷ ನನ್ನ ನಾಟಕ ಕುಂಡ್ರಸ್ಲಿಕ್ಕೆ ಬಂದಿದ್ದ ಹಳಿಯಾಳಕ್ಕೆ, ಅದು ಕಂಪ್ನಿ ಹೆಸರೇನ್ರದ ನೀವು ಮಾಡಿದ ಸ್ವಂತ ಕಂಪ್ನಿ?
ಹಾಂ ಅಣ್ಣ, ಅದೇ ವಿಶ್ವಗುರು ಶ್ರೀ ಪಂಚಾಕ್ಷರ ನಾಟ್ಯ ಸಂಘ ಗದಗ ಅಂತ ನನ್ನ ಸಂಸ್ಥೆ ಹೆಸರು.
ಗದಗ ಅಂತ. ಹ್ಞೂ
ಮತ್ತು ತಮ್ಮ ತೀರ್ಕೊಂಡ ಮೇಲೆ ಬಂದ್ ಮಾಡಿಬಿಟ್ಟೆ.
ಬಂದ್ ಮಾಡಿದ್ರೆ ಹ್ಞೂ ಅದು ಅವನಿದ್ದಿದ್ರೆ ಕಂಪ್ನಿ ನಡೆಸ್ತಾ ಇದ್ರಿ
ಓ, ಇವತ್ತು ಉನ್ನತ ಮಟ್ಟದಲ್ಲಿ ಇರ್ತಿತ್ತು ಸಂಸ್ಥೆ.
ಚಾಲೂ ರೆಕಾರ್ಡ್. ಒಟ್ಟಿನಲ್ಲಿ ತೃಪ್ತಿ ಇದೆ ಈಗ ಒಟ್ಟು ಕಂಪ್ನಿಯಲ್ಲಿ.
ತೃಪ್ತಿ ಇದೆ, ಚೆನ್ನಾಗಿ ನೋಡ್ಕೊಳ್ತಾರೆ.
ಮುಂದೆ ಏನಾದರೂ ನಿಮ್ಮ ವಿಚಾರಗಳು, ಮುಂದಿನ ಯೋಜನೆಗಳು?
ಮುಂದಿನ ಯೋಜನೆಗಳು ಏನಿಲ್ಲ ಅಣ್ಣ.
ಅಲ್ಲ, ಮತ್ತೆ ಸ್ವಂತ ಕಂಪ್ನಿ ಮಾಡೋದಂತ ಬೇಡ ಅಂತೀರಾ?
ಇಲ್ಲ, ಆಳಾಗಿ ದುಡಿ ಅರಸನಾಗಿ ಮೆರಿ.
ಹೌದಲ್ಲ? ಒಟ್ಟಿನಲ್ಲಿ ಸಂಗೀತ ಕ್ಷೇತ್ರ ಒಳಗೆ ಮತ್ತೆ ಅಂದ್ರೆ ನಿಮ್ಮದೇ ಆದ ಕನಸುಗಳು ಇರ್ತಾವಲ್ಲ ಮತ್ತೆ.
ನೋಡೋಣ, ರಂಗಭೂಮಿ ತಾಯಿ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ತಾಳೆ. ಆ ತಾಯಿ ಜೀವಂತ ತಾಯಿ, ಆಕೆ ನಂಬಿದವ್ರಿಗೆ ಯಾರಿಗೂ ಕೈ ಬಿಟ್ಟಿಲ್ಲ.
ಹ್ಞೂ
ಆ ರಂಗಭೂಮಿ ಮಹಾಶಕ್ತಿ ಅದು.
ಒಟ್ಟು ಸಂಗೀತ ಒಳಗೆ ಏನಾರ ಹೊಸಾದು ಸಾಧಿಸ್ಬೇಕಂತ ಏನಾದರೂ ಐತೆ ನಿಮ್ಮ ಹಾಡುಗಳು ಐತಿ
ಐತಣ್ಣ, ಇರೋವರೆಗೂ ಏನಾದರೂ ಮಾಡೋಣ ನಮ್ಮ ಕೈಲಿ ಆದಷ್ಟು. ಅದೇ ಹೇಳೋದು, ಆ ದೇವತೆ ಎಲ್ಲಿ ಮಠ ಕರ್ಕೊಂಡು ಹೋಗ್ತಾಳೆ ಹೋಗ್ತಿರೋದು. ಈಗಂತೂ ಹೊಟ್ಟೆಗೆ ಬಟ್ಟೆಗೆ ಏನೂ ಕಡಿಮೆ ಮಾಡಿಲ್ಲ. ಆ ತಾಯಿ ಅನುಗ್ರಹದಿಂದ ಒಂದು ಪುಟ್ಟ ಮನೆ ಕಟ್ಟಿಸ್ಕೊಂಡೆ, ಗದಗಲ್ಲಿ ಇರೋದೀಗ ಗದಗಲ್ಲಿ.
ಗದಗದಲ್ಲಿ? ಭಾಳ ಸಂತೋಷ ಆಯ್ತು. ಆಯ್ತು, ಒಳ್ಳೇದಾಗಲಿ. ಚಾಲು ರೆಕಾರ್ಡ್ ಹಚ್ಬಿಟ್ರಲ್ಲಿ ನಿಮ್ಮ ಕಲಾ ಜೀವನ ಯಶಸ್ವಿ ಆಗಲಿ.
ಹಾಂ,
ನೂರಾರು ವರ್ಷ ತಾಯಿ ಕಲಾ ಸರಸ್ವತಿ ಅನುಗ್ರಹ ಮೇಲೆ ನಿಂತು ಹಾರೈಸ್ತೀನಿ.
ಮುಖ್ಯವಾಗಿ ನಮ್ಮ ಮಾಲೀಕರು ಜೇವರ್ಗಿ ರಾಜಣ್ಣ ಅಂದ್ರೆ ನಮ್ಮ ಮಾಮನವರು ತುಂಬ ನಮಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ.
ಅವರ ಭಾಳ ಸಂತೋಷ ಆಯ್ತು.
ಹಾಂ, ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಇವತ್ತು ಅವರ ಅನುಗ್ರಹನೂ ಭಾಳ ದೊಡ್ಡದಿದೆ ನಮ್ಮ ಮೇಲೆ.
ಅವ್ರ ನಿಮ್ಮ ಅದು ದೊಡ್ಡ ಆಲದ ಮರದ ಶಕ್ತಿ ಐತಿ ನಿಮ್ಮ ಮೇಲೆ.
ಹಾಂ, ಶಕ್ತಿ ಐತೆ. ಅವ್ರು ಇರೋವರೆಗೂ ಎಲ್ಲನೂ ಒಳ್ಳೆಯದಾಗಿರುತ್ತೆ, ಸಂಸ್ಥೆನೂ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ಇವತ್ತು ನಾವೇನಾದರೂ ಅದೀವಿ ಅಂತಂತಂದ್ರೆ ಎಲ್ಲ ಅವರ ಅನುಗ್ರಹ, ಅಜ್ಜ ಪುಟ್ಟರಾಜ ಅಜ್ಜ ಅವರ ಅನುಗ್ರಹ ಹೆಚ್ಚಿಗೆ.
ಕಲಾವಿದರಿಗೆಲ್ಲ ಅದೇ ಅಲ್ಲ ಒಂದು.
ಹಾಂ.
ಒಳ್ಳೇದಾಗಲಿ ನಿಮಗೆಲ್ಲರಿಗೂ. ನಮಸ್ಕಾರ.
ಏಯ್, ಇದೇನು ಮನುಷ್ಯರು ಕಟ್ಟದ ಏನು ಎಮ್ಮಿ ಕಟ್ಟದ?
ನೀನು ನನ್ನ ಪಾಲಿಗೆ ಬಿಳಿ ಆನೆ ಕಣೆ.
ಬಿಳಿಯಾನಿ ಮತ್ತೆ.
ಆ.